ನಿಮ್ಮ ನಮ್ಮೆಲ್ಲರ ಜನಪ್ರಿಯ ಶಾಸಕರು. ನಾನು ಅವ್ರ ತಂದೆಗೆ ಗಾಳ ಹಾಕಿ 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 ಸುಸ್ತಾಗೋಗಿದ್ದೆ. ನನ್ನ ಗಾಳಕ್ಕೆ 25 ವರ್ಷದನೇ ನಾನು ಎಸ್ ಎಂ ಕೃಷ್ಣ ಇಬ್ರು ಸೇರಿ ಗಾಳ ಹಾಕ್ತಾ ಇದ್ದೋ. ನಮ್ ಗಾಳಕ್ಕೆ ಬಿದ್ದಿರ್ಲಿಲ್ಲ. ಆಮೇಲೆ ಕೊನೆಗೆ ಆಪರೇಷನ್ ಲೋಟಸ್ ಆದ್ಮೇಲೆ ನಿಮ್ಮ ಮಾಜಿ ಶಾಸಕರಿಗೆ ರಣರಂಗದಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೆ. ಅದಾದ್ಮೇಲೆ ಈಗ ನಮ್ಮ ಗಾಳಕ್ಕೆ ಸಿಕ್ಕಿ ನಮ್ಮ ಪಕ್ಷಕ್ಕೆ ದೊಡ್ಡ ಆಸ್ತಿ ಆಗಿರುವಂತ ಶರತ್ ಬಚ್ಚೇಗೌಡ್ರೆ, ನಿಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂತ ರವಿಯವರೇ, ನೆಲಮಂಗಲದ ಶಾಸಕರಾದಂತ ಶ್ರೀನಿವಾಸರವರೇ, ನಾನು ಜಿಲ್ಲಾ ಪಂಚಾಯಿತಿ ಮೆಂಬರ್ ಇದ್ದೆ 87ರಲ್ಲಿ. ನನ್ನ ಜೊತೆಯಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದಂತ ನಾರಾಯಣ ಸ್ವಾಮಿ ಅವರೇ, ಇನ್ನೊಬ್ಬ ವೆಂಕಟಣ್ಣಪ್ಪ ಕೂತವನಿಲ್ಲಿ, ಅವನ್ ನೋಡಿ ನಾವು ಇನ್ನ ರಾಜಕೀಯ ಮಾಡ್ತಾ ಇದೀವಿ, ನಾನು ನಾರಾಯಣ ಸ್ವಾಮಿ. ಇವ್ರು ರಾಜಕೀಯ ಮಾಡಿಕೊಂಡು ಕೆಲ್ಸಕ್ಕೆ ಸೇರಿ ರಿಟೈರ್ಡ್ ಆಗಿ ತಿರ್ಗಾ ನಮ್ಮ ಜೊತೆ ಬಂದು ಕೂತವ್ರೆ ವೆಂಕಟಣ್ಣಪ್ಪ. ನಾನು ಜಯಕುಮಾರಿ ಅವ್ರು ಎಲ್ಲಿದ್ದಾರೆ ಅಂತ ಕೇಳಿದೆ, ಇಲ್ಲ ಸುರೇಶ್ ಇದ್ದಾರೆ, ಅಕ್ಕ ಬರ್ಲಿಲ್ಲ ಅಂತ ಹೇಳಿದ್ರು. ಅವರು ನನ್ನ ಜೊತೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರು, ನಮ್ಮ ಸೊಣ್ಣಪ್ಪನ ಮನೆಯವರು. ಹಿಂಗೆ ಬಹಳ ಜನ ಎಲ್ಲ ನಾಯಕರಿದ್ದಾರೆ, ಸತೀಶ್ ಇದ್ದಾರೆ. ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತ CR ಗೌಡ್ರು, ರಾಜಣ್ಣವರು, ಕೇಶವಮೂರ್ತಿ ನಮ್ಮ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ನಾಣಿಯವರು, ಇನ್ನು ಬಹಳ ಜನ ಎಲ್ಲ ಮುಖಂಡಗಳೆಲ್ಲ ತಾವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿದ್ದೀರಿ. ನಾನೇನು ಭಾಷಣ ಮಾಡಲಿ ನಿಮ್ಮ ಮುಂದೆ? ಎಲ್ಲ ಬಚ್ಚೇಗೌಡರು, ಪ್ರಿಯಾಂಕ್ ಖರ್ಗೆ ಅವರು ಎಲ್ಲ ಮಾತಾಡಿದ್ದಾರೆ. ಎಲೆಕ್ಷನ್ ಬಂದಾಗ ಒಂದು ಮಾತು ಬೇಡಿದ್ದೆ, ನಿನ್ನೆ ಕೂಡ ಮೈಸೂರಲ್ಲಿ ಹೇಳಿದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರ ಇದ್ದದ್ಕೆ ಇಂಥ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಜನರಿಗೆ ಋಣವನ್ನ ತೀರಿಸಿ ಇವತ್ತು ಏನು ಆಸ್ತಿಗಳ ಗ್ಯಾರಂಟಿ, ಇದು 6ನೇ ಗ್ಯಾರಂಟಿ. 5 ಗ್ಯಾರಂಟಿಗಳನ್ನ ವಿಚಾರದಲ್ಲಿ ಈಗಾಗಲೇ ಪ್ರಿಯಾಂಕ ಖರ್ಗೆ ಅವರು ನಿಮಗೆ ತಿಳಿಸಿದ್ರು. ಆ 5 ಬೆರಳು ಸೇರಿ ಈ ಕೈ ಗಟ್ಟಿ ಆಯಿತು.
5 ಗ್ಯಾರಂಟಿಗಳು ಸೇರಿ ಈ ಕೈಗೆ ಮುಷ್ಟಿಗೆ ಶಕ್ತಿ ತುಂಬಿತು. ಇದಕ್ಕೆ ಎಲ್ಲ ಉದಾಹರಣೆಗಳು ನನ್ನ ತಾಯಂದಿರು, ಯುವಕರು ಫ್ರೀಯಾಗಿ ಕರೆಂಟು 200 ಯೂನಿಟ್ವರೆಗೂ ಕರೆಂಟನ್ನ ಉಚಿತವಾಗಿ ಪಡ್ಕೊಳ್ತಾ ಇರೋರು, ಬಸ್ಸಲ್ಲಿ 2000 ರೂಪಾಯಿ, ಹಿಂಗೆ ಅನೇಕ ಯೋಜನೆಗಳನ್ನ ತೆಗೆದುಕೊಂಡು ಬಂದಿದ್ದೇವೆ.